ನೋಡಿ ಸ್ನೇಹಿತರೆ, ಎಕ್ಸಾಮ್ ಅಲ್ಲಿ ಈ ರೀತಿ ಕ್ವಶನ್ ಕೇಳಿದ್ದಾಗ ನಾವು ಇದಕ್ಕೆ ಘಾತವನ್ನು ನೋಡಿ ಟೆನ್ಷನ್ ಆಗುತ್ತದೆ ನಮಗೆ, ಇಂತಹ ಕ್ವಶನ್ ಬಂದಿದೆ ಅಂತ. ಆದರೆ ಇದರದೊಂದು ಟ್ರಿಕ್ಸ್ ಇದೆ. ಏನಿದೆ ಅಂತ ನೋಡಿದಾಗ ಇಲ್ಲಿ ನಾಲ್ಕರ ಘಾತ 49 ಮತ್ತು 50, ನಾಲ್ಕರ ಘಾತ 50 ಮತ್ತು ಅದರ ಪವರ್ 49 ಈ ರೀತಿ ಇದೆ. ಈ ರೀತಿ ಇದ್ದಾಗ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಈ ನಾಲ್ಕರ ಘಾತ ಮೊದಲು ಸಮ ಸಂಖ್ಯೆ ಇದನ್ನ ಬೆಸ ಸಂಖ್ಯೆ ಇದನ್ನ ನೋಡ್ಕೊಳ್ಬೇಕು. ಈಗ ನಾಲ್ಕರ ಘಾತ ಇಲ್ಲಿ ಬೆಸ ಸಂಖ್ಯೆ ಇದೆ. ಬೆಸ ಸಂಖ್ಯೆ ಇದ್ದಾಗ ನಾಲ್ಕರ ಘಾತ ಒಂದೇ ಇರುತ್ತದೆ ಮತ್ತು ನಾಲ್ಕರ ಘಾತ ಸಮ ಸಂಖ್ಯೆ ಇದ್ದಾಗ ಅದರ ಘಾತ 2 ಇರುತ್ತದೆ. ಇಲ್ಲಿ ನಾಲ್ಕರ ಘಾತ ಒಂದ್ ಅಂದಾಗ ನಾಲ್ಕು ಒಂದಲೇ ನಾಲ್ಕಾಯ್ತು. ಈ ನಾಲ್ಕರ ಸ್ಕ್ವೇರ್ ಎಷ್ಟಾಗುತ್ತದೆ ಅಂತ ಕೇಳಿದಾಗ 16 ಆಗುತ್ತದೆ. ಆದರೆ ಇಲ್ಲಿ ಬಿಡಿ ಸಂಖ್ಯೆ ಅಂತಂದಾಗ, ಬಿಡಿ ಅಂತಂದ್ರೆ 16 ಅಂದ್ರೆ 6ನ್ನು ತಗೊಳ್ತೀವಿ ನಾವು. ಇಲ್ಲಿ ನಾಲ್ಕರಲ್ಲಿ 6 ಹೋಗಿದರೆ -2 ಬರುತ್ತದೆ. ಆದರೆ ಬಿಡಿ ಸಂಖ್ಯೆ ಯಾವಾಗಲೂ ನಾವು ಮೈನಸ್ ನಲ್ಲಿ ಇರುವುದಿಲ್ಲ. ಅವಾಗ ನಾವು ಏನ್ ಮಾಡ್ಬೇಕಾಗುತ್ತದೆ ಅಂತಂದಾಗ ಈ 10ರಲ್ಲಿ 2ನ್ನು ಕಳೆಯಬೇಕಾಗುತ್ತದೆ. 10ರಲ್ಲಿ 2ನ್ನು ಕಳೆದಾಗ ಅದರ ಆನ್ಸರು 8 ಆಗುತ್ತದೆ, ಆಪ್ಷನ್ 2. ಈ ರೀತಿ ನಿಮಗೆ ಇನ್ನಷ್ಟು ಟ್ರಿಕ್ಸ್ ಇರುವ ಕ್ವಶನ್ ಅನ್ನು ಬೇಕಾದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.